Hi friends,
Hi friends, welcome to Sahana Kairuchi. Puppu, ಇವತ್ತೇನ್ ಮಾಡತ್ತಿ?
ಹ್ಞೂ ಇವತ್ತು ನೋಡುವ ವೈಟ್ ಮೆಂತೆ paneer malai ಮಾಡೋದು ಇವತ್ತು.
ಹೌದಾ?
ಹ್ಞೂ ಬರ್ರಿ ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕು ಏನಿಲ್ಲ ಅಂತ ನೋಡ್ಕೊಂಬರೋಣ ಬರ್ರಿ.
ಹಾ, ಮಾಡೋಣ ಬಾ ಪುಪ್ಪು.
ಯಾಸ್ಮಿನ ನೋಡಿದು ಒಂದು ಸೀಡ್ ಮೆಂತೆ ಇದೆ, ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಬಿಟ್ಟೆ ನಾನು.
ಹಾ ಪುಪ್ಪು. ಹಾ ಪುಪ್ಪು.
ಇದು ನಿಂಗೆ ತೊಳೆದು ನೀರು ಬಸಿ ಹಾಕಿ ಇಟ್ಕೊಳ್ಳೋಣ.
ಹ್ಮ್
ಈಗ ತೊಳಿತೇನೆ ನೋಡುವ ನಾನೀಗ. ಇದು ನೋಡಿ ಯಾಸ್ಮಿನ, ನೀರು ಬಸಿ ಹಾಕಿ ಇಟ್ಕೊಳತ್ತೇನೆ ನೋಡುವ ಇದನ್ನೇ. ಅಂದ್ರೆ ಒಂದು ಹನಿ ನೀರು ಇರಬಾರ್ದು ಅದ್ರೊಳಗೆ.
ಹ್ಮ್
ಯಾಸ್ಮಿನ ಈಗ ನೋಡು, ಬಾಳಿಗೆ ಇಟ್ಕೊಳತ್ತೇನೆ ನಾನು.
ಹಾ ಪುಪ್ಪು. ಹ್ಮ್
ಎದಕ್ಕಂದ್ರೆ ಅದಕ್ಕೆ ಫಸ್ಟ್ನೇಕ ಇದು ಬೇಕು, ಉಳ್ಳಾಗಡ್ಡಿ ಬೇಕು. ಅದಕ್ಕೆ ಉಳ್ಳಾಗಡ್ಡಿನ ಹಾಕ್ಕೊಂಡ್ಬಿಡ್ತೇನೆ ನೋಡಿ ನಾನು.
ಹ್ಮ್
ಆಮ್ಯಾಗ ಮೆಣಸಿನ್ಕಾಯಿ, ಆಮ್ಯಾಗ ನಾವು ನೋಡಿಲೆ ಗೋಡಂಬಿ ತಗೋ ತೊಗೊಂಡಿವಿ.
ಹ್ಮ್
ಗೋಡಂಬಿ ನೆನೆಸಿಟ್ಟಿದ್ದೆ ನೋಡಿ ಹತ್ತು ನಿಮಿಷ ನಾನು, ಅದನ್ನು ಹಾಕೊಳತ್ತೆ ನೋಡಿ.
ಹ್ಮ್
ಇದನ್ನೀಗ ಬಾಯ್ಲ್ ಮಾಡ್ಕೊಂಬಿಡೋಣ ಯಾಸ್ಮಿನ್. ಯಾಸ್ಮಿನ ಇದು ನೋಡಿ ಈಗ ಹತ್ತು ನಿಮಿಷ ನಾವು ಬಾಯ್ಲ್ ಮಾಡ್ಕೊಂಬಿಡೋಣ.
ಹ್ಮ್ ಹಾ
ಹಾಂ, ಚಲೋ ಬಾಯ್ಲ್ ಬಾಯ್ಲ್ ಮಾಡ್ಕೊಂಡ್ರೆ ಅಂದ್ರೆ ಉಳ್ಳಾಗಡ್ಡಿ ಒಳಗೆ ಏನರ ಹಿಂಗೆ ಕಾಕದು ಇದ್ರೂ ಹೋಗ್ತೈತಿ, ಅದ್ರ ಸಂಬಂಧ ಬಾಯ್ಲ್ ಮಾಡ್ಕೊಳ್ಳೋದು ಇದನ್ನು.
ಹ್ಮ್ ಪುಪ್ಪು, ಮೆಂತೆ ಕಟ್ ಮಾಡ್ಕೊಳತಿ ಸಣ್ಣ ಸಣ್ಣಗಾಗಿ.
ಹ್ಞೂ ಕಟ್ ಮಾಡ್ಕೊತೇನಮ್ಮ, ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋಬೇಕು ಇದಕ್ಕೆ, ಅಂದ್ರೆ ಟೇಸ್ಟ್ ಭಾಳ ಆಕೈತಿ ಯಾಸ್ಮಿನ್ ಇದು.
ಹ್ಮ್ ಹ್ಮ್
ಹ್ಞೂ ಅದ್ರ ಸಂಬಂಧ ಕಟ್ ಮಾಡ್ಕೊತೇನೆ ನೋಡಿ.
ಹಾ
ಅದು ನೋಡಿ ಈಗ ಬಾಯ್ಲ್ ಮಾಡ್ಕೊಳಕತ್ತೇವೆ ನಾವು.
ಹ್ಮ್
ನೋಡಿ ಹೆಂಗೆ ಆತೈತೆ ನಮ್ದು ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಗೋಡಂಬಿ ಎಲ್ಲ.
ಹ್ಮ್ ಹ್ಮ್
ಹತ್ತು ನಿಮಿಷ ಬಾಯ್ಲ್ ಮಾಡಿ ಸಾಕೀಗ.
ಹಾ ಹ್ಮ್
ಇದೆಲ್ಲ ನೀರು ಬಸ್ಕೊಂಡು ಇದನ್ನೀಗ ತಣ್ಣಗೆ ಆದ್ಮ್ಯಾಗ ಮಿಕ್ಸಿ ಒಳಗೆ ಹಾಕ್ಕೊಂಬಿಡ್ತೇನೆ ನೋಡುವ. ಹಿಂಗೆಲ್ಲ ತಗ್ ತೆಗೆದ್ಬಿಡ್ತೇನೆ ನೋಡಿ. ತಣ್ಣಗೆ ಹಾಕಕ್ಕೆ ನೀರು ಹಾಕೊಳತ್ತೇನೆ ನೋಡಿ ನಾನು.
ಅದ್ರ ವಾಸನೆ ಹೋಗ್ಬೇಕೇನು ಪುಪ್ಪು?
ಹಾಂ, ಅದಕ್ಕೆ ಇದಿರ್ತೈತಲ್ಲ ಕಾಕ್ ವಾಸನೆ, ಅದೆಲ್ಲ ಹೊಕ್ಕೈತಿ.
ಹ್ಮ್ ಹ್ಮ್
ಹಂಗೆ ಉಳ್ಳಾಗಡ್ಡಿ ತನಗೂ ಆಗ್ಬಿಡ್ತಾವೆ.
ಹ್ಮ್
ಇದು ಈಗ ನೋಡುವ ಆರೈತಿದು.
ಹ್ಮ್
ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊತೇನೆ ನೋಡಿ ಅಸ್ಮಿನ್ ನಾನೀಗ.
ಹಾ ಪುಪ್ಪು.
ಇದಕ್ಕೆ ಒಂದು ಕಪ್ ಮೊಸರು ಹಾಕೊಳತ್ತೇನೆ ನೋಡುವ, ಸಣ್ಣ ಕಪ್ಪಿಲೆ ಒಂದು ಕಪ್ ಮೊಸರು.
ಹಾ ಪುಪ್ಪು, ಇದನ್ನ ಮಿಕ್ಸಿ ಹಾಕೊಂಡು.
ರೆಡಿ. ಹ್ಞೂ ಹ್ಞೂ ಮಿಕ್ಸಿ ಹಾಕೊಂಡೆ ನೋಡುವ, ಇಷ್ಟು ಪೇಸ್ಟ್ ಆತು ನೋಡಿ ಇದು.
ಹ್ಮ್ ಹ್ಮ್ ಹಾ ಪುಪ್ಪು.
ಯಾಸ್ಮಿನ ಅದ ಬಳಕೆ ಮತ್ತೀಗ ತೊಗೊಂಬಿಟ್ಟೆ ನಾನು.
ಹ್ಮ್
ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡಿ. ಎದಕ್ಕಪ್ಪ ಅಂತ ಹೇಳಿದ್ರೆ paneer ಫ್ರೈ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್
ನಾನು paneer ಇಷ್ಟು ಕಟ್ ಮಾಡ್ಕೊಂಡೆ ನೋಡಿ ಸುಮಾರು ಯಾಸ್ಮಿನ್.
ಹಾ
ಇದು ನೋಡಿ ಈಗ ಎಣ್ಣೆ ಬಿಸಿ ಆಗೈತಿ, ಒಳಗೆ ಹಾಕೋತೇನೆ ನೋಡಿ.
ಇದನ್ನ ಹೊಳೆ ಹಾಕ್ಕೊಂಬಿಡ, ಚಲೋ ಹೊತ್ನ್ಯಾಗೆ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡುವ.
ಹ್ಮ್.
ಈಗ ನೋಡುವ, ಒಂದು ಸೈಡ್ ಫ್ರೈ ಆಗ್ಯಾವ ಯಾಸ್ಮಿನ್ ನೀವು.
ಪಪ್ಪು ಪಪ್ಪು ಸ ಹಂಗ ಸ್ಲೋ ಹೊಳಸಾಕ ಅಂದ್ರ ಅದು ಮತ್ತೆ ಇದಾಕ ಒಡಿತಾವ.
ಇಲ್ಲ ಒಡೆಯಂಗಿಲ್ಲ ತಗೋ ಇವು. ಎರಡು ಫ್ರೈ ಅದು ಈಗ ತಕೊಂಬಿಡ್ತೇನೆ ನೋಡುವ.
ಹ್ಮ್.
ನೀನು ನೋಡು, ಅದ ಎಣ್ಣೆಗೆನ ಮೆಂತ್ಯ ಹಾಕೊಳತ್ತೇನೆ ನಾನು.
ಹ್ಮ್.
ಮೆಂತ್ಯ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ.
ಹ್ಮ್. ಎಣ್ಣೆಗ ಪಪ್ಪು.
ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಅದನ್ನು.
ಹ್ಮ್.
ಅದನ್ನೆಲ್ಲ ಪೂರ ಮಿಕ್ಸ್ ಮಾಡ್ಕೊಬಿಡ್ತೇನೆ ನೋಡಿ ಎಣ್ಣೆ.
ಹ್ಮ್.
ನೋಡುವ, ಇದು ಫ್ರೈ ಆಗೈತಿ.
ಪಪ್ಪು ತಕ್ಕೊಂತಿ.
ಹಾಂ, ಇನ್ನು ತಕೊಂಡ್ಬಿಡ್ತೇನೆ ನೋಡಿ ಆಸ್ಮಿನ.
ಹ್ಮ್.
ಆತು, ಅದು ಫ್ರೈ ಆಗೈತಿ, ತಕೊಂಬಿಡ್ತೇನೆ ನೋಡಿ ಎಲ್ಲ.
ಎಣ್ಣೆ ಬಸ್ಸಿಟ್ಕೋಬೇಕು.
ಹಾಂ, ಎಣ್ಣೆ ಬಸ್ಕೊಂಡು ತಕೋತೇನೆ ನೋಡಿ.
ಪಪ್ಪು ಅದ ಬಾಳ್ಗೆ ತಗೊಂಡೆ ಅಲ್ಲ?
ಹಾಂ ಹೌದ್ವಾ, ಅದ್ರೊಳಗೆ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಐತಿ, ಅದ್ರೊಳಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕೊಂಬಿಡ್ತೇನೆ ನೋಡಿ ಯಾಸ್ಮಿನ್ ನಾನು.
ಹ್ಮ್.
ಇದ್ರೊಳಗೆ ನಾವು ಪಲ್ಯ ಮಾಡ್ಕೊಳ್ಳೋದು ಈಗ ಮೆಂತೆ paneer ಗ್ರೇವಿ, ಮಲೈ ಗ್ರೇವಿ ಅದು.
ಹಾಂ. ಹಾಂ, ಮಲೈ ಗ್ರೇವಿ.
ಹ್ಞೂ,
ಎಷ್ಟು ಉಳ್ಳಾಗಡ್ಡಿ ತಗೊಂಡಿ?
ಒಂದು ವಾ ದೊಡ್ಡದು ದೊಡ್ಡ ಉಳ್ಳಾಗಡ್ಡಿ ಒಂದು ಎಣ್ಣೆ ಬಿಸಿ ಆಗೈತಿ, ಹಾಕೊಂಬಿಡ್ತೇನೆ ನೋಡಿ ಅಸ್ಮಿನ್ ನಾನು.
ಒಂದು. ಹಾಂ. ಹ್ಮ್.
ಅದನ್ನು ಪೂರ ಫ್ರೈ ಹಾಕೊಂಬಿಡ್ತೇನೆ ನೋಡಿ,
ಹ್ಮ್.
ಸ್ವಲ್ಪ ಮೆತ್ತಗಾಗಲಿ.
ಹಾಂ. ಪಪ್ಪು ಮತ್ತೇನಾಗತ್ತಿ?
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡು, ಒಂದೂವರೆ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೀನಿ.
ಒಂದೂವರೆ ಸ್ಪೂನ್ ಏನ? ಹ್ಮ್. ಅಂದ್ರೆ ಮಸ್ತ್ ಆಕೈತಿ ಪಲ್ಯ ಎಲ್ಲ.
ಈಗ ಅದನ್ನು ಮಸ್ತ್ ಆಕೈತಿ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ಅಸ್ಮಿನ್.
ಹ್ಮ್.
ನೋಡಿ, ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮ್ಯಾಗ ಗ್ಯಾಸ್ ಮೀಡಿಯಮ್ ಆಗಿ ಇಟ್ಕೋಬೇಕು.
ಹ್ಮ್.
ಅಂದ್ರೆ ಹೊತ್ತು ಹಸಿ ಸ್ಮೆಲ್ ಹೋಕೈತಿ, ಆಮ್ಯಾಗ ಹೊತ್ತು ಚಾನ್ಸಸ್ ಇರ್ತೈತಿ, ಮತ್ತು ನಮ್ಮ ಪಲ್ಯ ಇಶ ಇಶ ಆಕೈತೆ ಅದು.
ಅಂದ್ರೆ ಹಸಿ ವಾಸನೆ. ಹಾ.
ಅದ್ರ ಸಂಬಂಧ ಮೀಡಿಯಮ್ ಆಗಿ ಇಟ್ಕೋಬೇಕು.
ಉಪ್ಪು ಮತ್ತೇನಾಕತಿ?
ಮತ್ತು ಈಗ ಧನಿಯಾ ಪುಡಿ ಇದು ಒಂದು ಸ್ಪೂನ್ ಅಷ್ಟು ನೋಡುವ.
ಹ್ಮ್. ಒಂದು ಸ್ಪೂನ್ ಅಷ್ಟೇನ?
ಹಾಂ, ಆಮ್ಯಾಗ ಜೀರಾ ಪೌಡ್ರ್ ಒಂದು ಸ್ಪೂನ್ ಅಷ್ಟು.
ಹ್ಮ್. ಪುಡಿ ಮಾಡ್ಕೊಂಡು ಇಟ್ಕೋಬೇಕು.
ಹಾಂ, ಹುರಿದು ಪೌಡ್ರ್ ಮಾಡ್ಕೊಂಡಿದ್ದೆ.
ಹಾಂ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ ನೋಡಿ ಅಸ್ಮಿನ್ ನಾನು.
ಹಳ್ಳುಪ್ಪು.
ಹಳ್ಳುಪ್ಪು, ಕೆಂಪು ಖಾರ ಅರ್ಧ ಸ್ಪೂನ್ ಅಷ್ಟು ಕೆಂಪು ಖಾರ ನೋಡಿ, ಯಾಕಂದ್ರೆ ನಮ್ದು ಇದು ವೈಟ್ ಗ್ರೇವಿ ಎಲ್ಲ ಮಾಡ್ಕೊಳ್ಳೋದು ಅದ್ರ ಸಂಬಂಧ.
ಹ್ಮ್. ಕೆಂಪು ಖಾರ ಹಾಕಿದೇನ? ಹಾಂ. ಹಾಂ.
ಯಾಸ್ಮಿನ, ನಾವೇನು ಮಿಕ್ಸಿ ಒಳಗೆ ಹಾಕೊಂಡು ಇಟ್ಕೊಂಡೇವಲ್ಲ ಮಸಾಲೆ, ಅದನ್ನು ಹಾಕ್ಕೋತೇನೆ ನೋಡಿ ನಾನು.
ಹಾಂ ಪಪ್ಪು. ಹಾಂ. ಅದನ್ನ ಹಾಕೊಳ್ಳೋಣ.
ಹ್ಞೂ,
ಹ್ಮ್.
ಅದನ್ನು ಹಾಕೊಳತ್ತೇನೆ ನೋಡಿ,
ಹ್ಮ್. ಮಸ್ತ್ ಆಗೈತೆ ನೋಡಿ ಪಪ್ಪು ಇದು.
ಮಸ್ತ್ ಆಗೈತಲ್ಲ ಸ್ಮೆಲ್ ನೋಡಿ ಎಷ್ಟು ಚಲೋ ಬರತೈತಿ ನೋಡಿಗೆಲ್ಲ ಮಿಕ್ಸ್ ಮಾಡ್ಕೋತೇನೆ ನೋಡಿ ಅಸ್ಮಿನಿಗೆ ನಾನು.
ಹ್ಮ್. ಸ್ಮೆಲ್ ಎಷ್ಟು ಚಲೋ ಬರಾತೈತಿ. ಹ್ಮ್.
ಹಸೆ ಹಸೆ ಸ್ಮೆಲ್ ಹೋಗೋ ಮಟಾನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಬಿಡ.
ಹ್ಮ್. ಹ್ಮ್.
ಅದ ಜಾರ್ ಒಳಗೆ ನೀರು ಹಾಕೊಂಡು ಹಾಕೊಳತ್ತೇನೆ ನೋಡುವ ನಾನು.
ಅಂದ್ರೆ ಮಸಾಲೆ ಹತ್ತಿರ್ತೈತಲ್ಲ.
ಮಸಾಲೆ ಹತ್ತೈತೆ, ಅದಕ್ಕೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ.
ಹ್ಮ್.
ಗ್ಯಾಸಿನ ಫ್ಲೇಮ್ ಸ್ಲೋ ಇಟ್ಕೋತೇನೆ, ಅಂದ್ರೆ ಇದು ಸಿಡಿತೈತ್ವಾ ಮಖಕ್ಕೆಲ್ಲ, ಆಮ್ಯಾಗ ಮತ್ತೆ ಮಖ ಸುಡ್ಬೋದಾಗತ್ತೆ.
ಹಾಂ. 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 ಹ್ಮ್.
ಉಪ್ಪು ಫ್ರೈ ಮಾಡ್ಕೊಂಡೆ ಅದು paneer ಹಾಕೊಂಡ್ಬಿಡ.
ಹ್ಞೂ ಹಾಕೋತೆ ನೋಡಿ ಯಾಸ್ಮಿನ್. ಈಗ ನಾವೇನು ಫ್ರೈ ಮಾಡಿರೋದಲ್ಲಿ paneer ಅದನ್ನು ಹಾಕೊಳತ್ತೆ ನೋಡು.
ಹ್ಮ್
ಆಮ್ಯಾಗ ಮೆಂತೆ ಮೆಂತೆನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಳತ್ತೆ ನೋಡು.
ಹ್ಮ್ ಹ್ಮ್ ಈಗ ಕಾಣ್ತೈತ್ ನೋಡೋದು.
ಈಗ ಮಸ್ತ್ ಟೇಸ್ಟ್ ಆಕೈತಿ ಇದು ಯಾಸ್ಮಿನ, ಭಾರಿ ಟೇಸ್ಟ್ ಆಕೈತಿ.
ಹ್ಮ್ ಹ್ಮ್
ಅದನ್ನೆಲ್ಲ ಕುಡಿಸಿ ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ.
ಉಪ್ಪು ಗರಂ ಮಸಾಲ ಹಾಕತಿ?
ಹ್ಞೂ ಹಾಕತ್ತೆ ನೋಡಿ ಅರ್ಧ ಸ್ಪೂನ್.
ಅಂದ್ರೆ ವಾಸನೆ ಮಸ್ತ್ ಬರ್ತೈತಿ.
ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ತೇವೆ ನೋಡಿ ಯಾಸ್ಮಿನ.
ಹ್ಮ್ ಮಸ್ತ್ ಘಮ ಘಮ ವಾಸನೆ ಬರತೈತಲ್ಲ.
ವೈಟ್ ಆತು ನೋಡಿ ನಮ್ದು paneer gravy, paneer ಮೆಂತೆ ಮಲಾಯಿ ಗ್ರೇವಿ
ಹ್ಮ್
ಇನ್ನೂ ಮಲೈ ಹಾಕಿಲ್ಲ ಅದ್ರೊಳಗೆ.
ಹಾಕ್ಬೇಕು. ಇದು ನೋಡುವ ಯಾಸ್ಮಿನ,
ಮಳೆ ಎಷ್ಟು ಗಟ್ಟಿ ಐತ್ ಪಪ್ಪು.
ಹಾಲಿನ ಕೆನೆ ಇದು.
ಹಾ ಅದ.
ಹೋಮ್ ಮೇಡ್ ಇದು.
ನಾವೇನು ಕೆನೆ ಮಾಡಕ್ಕೆ ಇಟ್ಟಿರ್ತೀವಲ್ಲ ಅದ ನೋಡಿದು ಮಸ್ತ್ ಆಕೈತಿ ನೋಡು.
ಹಾ ಮಸ್ತ್ ಗಟ್ಟಿ ಐತ್ ನೋಡು.
ಹ್ಞೂ ಭಾರಿ ಮಸ್ತ್ ಆಕೈತಿ,
ಈಗ ಮಸ್ತ್ ಆಕೈತ್ ನೋಡದು.
ಮಸ್ತ್ ಕಾಣ್ಸತ್ತಲ್ಲ ಬರೀ ನೋಡಾಕ ಎಷ್ಟು ಮಸ್ತ್ ಕಾಣ್ಸತೈತಿ ನೋಡು.
ಹ್ಮ್ ಎಷ್ಟು ಮಸ್ತ್, ತಿನ್ನಕ್ಕೆ ಎಷ್ಟು ಮಸ್ತ್ ಕಾಣ್ತದ.
ಹ್ಞೂ ಇದೆಲ್ಲ ಪೂರಾ ಮಿಕ್ಸ್ ಮಾಡ್ತೇನೆ ನೋಡಿ ಯಾಸ್ಮಿನ್. ಯಾಸ್ಮಿನ ನೋಡಿ ನಮ್ದು ಪಲ್ಯ ರೆಡಿ ಆತ.
ಆ ಪಪ್ಪು. ಹಾ
ಈಗ ಗ್ಯಾಸಿನ ಗ್ಯಾಸ್ ಹಾಫ್ ಮಾಡ್ಕೊಂಬಿಡೋಣ. ಪೂರಾ ಕಂಪ್ಲೀಟ್ ಆತು ನೋಡಿ ಪಲ್ಯ. ಯಾಸ್ಮಿನ ನೋಡಿ ಫೈನಲ್ ಅಂಕಾರ ಆಗೈತಿ ಈಗ ನಮ್ದು ಗ್ರೇವಿ.
ಆ ಪಪ್ಪು. ಹಾ ಪಪ್ಪು, ಇದು ಎದ್ರೊಳಗೆ ತಿನ್ನೋದು?
ಹ್ಞೂ ಇದು ರೋಟಿ ಒಳಗೆ ತಿನ್ನೋದು, ಚಪಾತಿ ಒಳಗೆ, ರೈಸ್ ಒಳಗೆ ಎಲ್ಲದಕ್ಕೂ ಸೂಪರ್ ಆದಂತ ಇದು ಗ್ರೇವಿ.
ನಾನು ನಮ್ಮ ಪುಪ್ಪು ಮಾಡಿದಂತಹ ಮೆಂತೆ ಪನೀರ್ ಮಲೈ ಗ್ರೇವಿ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ ಫ್ರೆಂಡ್.
ಮತ್ತೆ ಸಿಗೋಣ್ರಿ ಇನ್ನೊಂದು ರೆಸಿಪಿಯೊಂದಿಗೆ.
ಮುಂದಿನ ರೆಸಿಪಿ ಒಂದಿಗೆ.
ಬಾಯ್.